ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಸಮುದಾಯದ ಅಭಿವೃದ್ಧಿಗೆ ಎಂದು ಸಮಾಜದಿಂದ ಸಂಗ್ರಹಿಸಿದ್ದ ನಾಲ್ಕು ಕೋಟಿ ರೂಪಾಯಿ ಮೊತ್ತದ ಹಣಕಾಸು ಅವ್ಯವಹಾರ ಮಾಡಿದ್ದು, ಈ ಬಗ್ಗೆ ತಕ್ಷಣ ಲೆಕ್ಕಪತ್ರ ನೀಡುವಂತೆ ಒತ್ತಾಯಿಸಿ ಆರ್ಯವೈಶ್ಯ ಸಮುದಾಯದವರು ಮುಖಂಡರೊಬ್ಬರ ಮನೆಗೆ ಸಮಾಜದ ಪ್ರತಿನಿಧಿಗಳು ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ ಘಟನೆ ನಡೆಯಿತು. ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ಶ್ರೀಮತಿ ರೂಪಾ ರಾಣಿ, ರಾಯಚೂರು ಸುರೇಶ್ ಶೆಟ್ಟಿ, ಚಂದ್ರಶೇಖರ್ ಶೆಟ್ಟಿ, ಈಶ್ವರ ಶೆಟ್ಟಿ ಸೇರಿದಂತೆ ಹಲವಾರು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ಮಾತನಾಡಿದರು.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಒಬ್ಬರನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಒಬ್ಬರನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಕೊಲೆಯನ್ನೇ ಮಾಡಿದರೇನು, ಅನ್ಯಾಯ ಮಾಡಿದರೇನು? ಹಾಯಾಗಿ ಬಾಳೋಕೆ ದಾರಿ ಉಂಟು. ಸಾಕ್ಷಿಯು ದೊರಕದ ಜಾಣ್ಮೆಯ ತೋರುತ ಗೆಲುವ ಪಡೆದರೆ ಸತ್ಯ ಅಳುತ್ತಿದೆ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಬೇಕೇ ಬೇಕು, ಬೇಕೇ ಬೇಕು. ಎಷ್ಟು ವರ್ಷದ್ದು?
ಎಷ್ಟು ವರ್ಷದ್ದು? ಬೇಕೇ ಬೇಕು, ಬೇಕೇ ಬೇಕು. ಜೈ ವಾಸವಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಷ್ಟು ವರ್ಷದ್ದು? ಎಷ್ಟು ವರ್ಷದ್ದು? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಮಾಜದ ರೊಕ್ಕ ನುಂಗಿದ ರಂಗಣ್ಣ.
ನಾನು ಆರ್ಯವೈಶ್ಯ ಸಮಾಜದ ಅಧ್ಯಕ್ಷಳಾಗಿ ರೂಪರಾಣಿ ಮಾತಾಡ್ತಾ ಇರೋದು. ಇವತ್ತಿನ ದಿವಸ ನಾವು ಇಲ್ಲೇ ಬಂದಿರೋದಂದರೆ ಮಾಜಿ ಅಧ್ಯಕ್ಷರಾದ ರಂಗಣ್ಣವ್ರಿಗೆ ಹದಿನೆಂಟು ವರ್ಷ ಆದರೂ ಅವರು ಲೆಕ್ಕ ಕೊಟ್ಟಿಲ್ಲ ನಮಗೆ. ಇದರ ಆರು ತಿಂಗಳಿಂದ ನಾವು ಹೇಳ್ತಾ ಬಂದಿದ್ದೀವಿ, ಅದಕ್ಕೆ ಏನು ನಮ್ಗೆ ಉತ್ತರ ಕೊಡ್ತಾರೆ ಇಲ್ಲ. ಹಾಗಾಗಿ ನಾವು ಹಿರಿಯರ ಕಡೆ ಹೇಳ್ಸಿದ್ವಿ, ಊರಲ್ಲಿ ಇನ್ನೂ ಕೆಲವೊಂದು ಜನಕ್ಕೆ ಹೇಳ್ಸಿದ್ವಿ, ಆದರೂ ಅವರು ಯಾವುದಕ್ಕೂ ನಮಗೆ ಉತ್ತರನೇ ಕೊಡಲಿಲ್ಲ. ಸೊ ನಮ್ಮದು ಕರ್ತವ್ಯ ಇತ್ತು, ನಾವು ಅಧ್ಯಕ್ಷರಾಗಿ ನಾವು ಏನು ಮಾಡಬೇಕಾಗಿತ್ತು ಅಂಥೇಳಿ. ಸೊ ನಾವೆಲ್ಲರೂ ಈಗ ಬಂದು ಇಲ್ಲಿ ರಂಗಣ್ಣವ್ರ ಮನೆ ಮುಂದೆ ನಿಂತ್ಕೊಂಡು ಕೇಳ್ತಾ ಇದ್ದೀವಿ. ದಯವಿಟ್ಟು ಅದನ್ನು ಅವರು ನಿಧಾನವಾಗಿ ನಮ್ಗೆ ಒಪ್ಪಿಸ್ಬೇಕು ಅಂಥೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಅಲ್ಲ ಬಾಂಧವರಲ್ಲಿ ಕೇಳ್ಕೊಳ್ಳುವುದೇನೆಂದರೆ, ಹಿರಿಯರಾದಂಥ ಮಾಜಿ ಅಧ್ಯಕ್ಷರಾದಂಥ ರಂಗಣ್ಣ ಶ್ರೇಷ್ಠಿಯವರು ಹದಿನೆಂಟು ವರ್ಷಗಳ ಕಾಲ ನಿರಂತರ ಅಧ್ಯಕ್ಷರಾಗಿ ಇಂದಿನವರೆಗೂ ಲೆಕ್ಕ ಕೊಟ್ಟಿರೋದಿಲ್ಲ. ನಂತರ ಐದು ವರ್ಷಗಳ ಸತತ ಪ್ರಯತ್ನ ಮಾಡಿದರೂ ರಾಜೀನಾಮೆ ಕೊಡಲಿಲ್ಲ, ಲೆಕ್ಕಪತ್ರ ಕೇಳಿದರೂ ಕೊಡಲಿಲ್ಲ. ಅವ್ರ ಹತ್ರ ನಾವು ದುಡ್ಡಿದ್ದವ್ರು ಇದ್ದೀವಿ, ನಾವು ಶ್ರೀಮಂತರಿದ್ದೀವಿ, ನಮ್ಮ ಜನ ನಮ್ಮ ಜೊತೆಯಲ್ಲಿ ಯಾವಾಗ ಕರೆದ್ರು ಒಂದು ಐವತ್ತು ಜನ ಬರ್ತಾರೆ. ಯಾಕೆಂದರೆ ಇಪ್ಪತ್ತೊಂದು ಜನ ಡೈರೆಕ್ಟರ್ ಅವರು, ಅದರಲ್ಲಿ ಈಗ ಒಂದು ನಾಲ್ಕರಿಂದ ಐದು ಜನ ನಮ್ಮ ರಾಜೀನಾಮೆ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ, ಆದರೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ ಅವರು. ನಿನ್ನೆ ದಿನ ಪ್ರತಿ ವರ್ಷದಂತೆ ನಮ್ಮ ಗುಡಿಯ ಸಿಸ್ಟಮನ್ನು ಬೆಳಿಗ್ಗೆ ಆರು ಗಂಟೆಗೆ ತೆಗೆದು ಹನ್ನೊಂದು ಗಂಟೆಗೆ ಬಂದ್ ಮಾಡ್ತಕ್ಕಂಥದ್ದು ವಾಡಿಕೆ ಇಪ್ಪತ್ತೈದು ವರ್ಷದಿಂದ ಬಂದಿದೆ. ಅದೇ ಪದ್ಧತಿಯಲ್ಲಿ ನಿನ್ನೆ ನಾವು ಪೂಜೆ ಮಾಡ್ತಾ ಇದ್ದೀವಿ. ಹನ್ನೆರಡು ಗಂಟೆಗೆ ಅನವಶ್ಯಕವಾಗಿ ಬಂದು ಸಮಾಜದಲ್ಲಿ ಗೊಂದಲ ಸೃಷ್ಟಿಸಿ ಸಮಾಜವನ್ನು ಇಬ್ಬಾಗ ಮಾಡಿ ಸಮಾಜದ ಹಿರಿಯರಲ್ಲಿ ಮರ್ಯಾದೆ ಕೊಡದೆ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಏನಾರ ಮಾತಾಡಿದರೆ ನಾವು ಶ್ರೀಮಂತರು, ನಮ್ಮನ್ನು ನೀವೇನು ಮಾಡ್ತೀರಿ, ನೀವು ಬೆರಳೆಣಿಕೆ ಎಷ್ಟು ಜನ ಇದ್ದೀರಿ, ಅವ್ರು ಇಪ್ಪತ್ತು ಜನ ಯಾಕೆ ಬರ್ತಾ ಇದ್ದಾರೋ ಗೊತ್ತಿಲ್ಲ. ಟ್ರಸ್ಟನ್ನು ಮಾಡಿದ್ದಾರೆ. ಟ್ರಸ್ಟ್ ಸಮಾಜದ ದುಡ್ಡು, ದುಡ್ಡು ಸಮಾಜದ್ದು, ಟ್ರಸ್ಟ್ ಇಪ್ಪತ್ತೊಂದು ಜನರದ್ದು. ಆ ಇಪ್ಪತ್ತೊಂದು ಜನರು ಅಜೀವ ಸದಸ್ಯತ್ವವಾಗಿ ಮಾಡ್ಕೊಂಡಿದ್ದಾರೆ. ಅದು ಯಾಕ ಅಂತ ಕೇಳಿದ್ರೆ ಉತ್ತರ ಇಲ್ಲ. ಅದನ್ನ ಡೈವರ್ಟ್ ಮಾಡಲಿಕ್ಕೆ ನಿನ್ನೆ ಒಂದು ಕಾರ್ಯಕ್ರಮ, ಏನು ಹನ್ನೊಂದು ಹನ್ನೆರಡು ಗಂಟೆಗೆ ಪೂಜಾ ಕಾರ್ಯಕ್ರಮ. ನಮ್ಮ ಸಮಾಜದಲ್ಲೆಲ್ಲ ನಿನ್ನೆ ಒಂದು ಭಾಳ ದೊಡ್ಡ ಮಾತು ಹೇಳಿದರು ರಂಗಣ್ಣ ಶ್ರೇಷ್ಠಿ ಅವರು, ಯಾವ ಸಮಾಜದಲ್ಲಿ ಕೂಡ ಈ ರೀತಿ ಗುಡಿ ಬಾಗಿಲವನ್ನು ಹಾಕಲ್ಲ ಅಂತೇಳಿ ರಂಗಣ್ಣ ಶ್ರೇಷ್ಠಿ ಅವರು ಹೇಳಿದರು. ಅದೇ ಅರ್ಥ ಮಾಡ್ಕೋಬೇಕು. ಈ ಸಮಾಜದಲ್ಲಿ ಗಂಗಾವತಿಲಿ ಎಲ್ಲ ಸಮಾಜದವರು ಕೂಡ, ಬಡ ಸಮಾಜ ಶ್ರೀಮಂತ ಸಮಾಜ ಅಂತಿಲ್ಲ, ಪ್ರತಿ ವರ್ಷ ಲೆಕ್ಕ ಕೊಡ್ತಾರೆ. ಆದರೆ ಆರ್ಯವೈಶ್ಯ ಸಮಾಜದಲ್ಲಿ ಯಾಕೆ ಕೊಡ್ತಾ ಇಲ್ಲ ಇವರು? ಅದಕ್ಕಾಗಿ ಈ ಧರಣಿ, ಈ ಸತ್ಯಾಗ್ರಹ ಇವತ್ತು ಎಚ್ಚರಿಕೆ ಕೊಡ್ಲಿಕ್ಕೆ ಬಂದೀವಿ. ಅವ್ರು ಇದಕ್ಕೇನಾದ್ರು ಸ್ಪಂದಿಸಿ ಇವತ್ತು ನಾಳೆದ್ರೊಳಗೆ ಲೆಕ್ಕ ಕೊಟ್ಟರು ಸರಿ, ಇಲ್ಲ ಎರಡು ಮೂರು ದಿನಗಳಲ್ಲಿ ನಾವಿಲ್ಲಿ ಶಾಮನೆ ಹಾಕ್ಕೊಂಡು ಕೂತ್ಕೊಂಡು ಪ್ರತಿಭಟನೆ ಮಾಡಿ ಅದು ಮುಂದೆ ನಾವು ಉಪವಾಸ ಸತ್ಯಾಗ್ರಹ ಕೊಡ್ತೀವೋ ಏನು ಕೊಡ್ತೀವೋ ಅಂತ ತೀರ್ಮಾನ ಮಾಡಿಕೊಂಡು ಮುಂದಿನ ಹೋರಾಟ ಮಾಡಬೇಕಾಗತ್ತಂತ ವಿಡಿಯೋ ಮುಖಾಂತರ ಎಲ್ಲರಿಗೆ ಕೇಳಿಕೊಳ್ತಿದ್ದೇನೆ. ಆನಂತರ ಪ್ರತಿದಿನ ಪೂಜೆಗೆ ಈ ಪ್ರೆಸೆಂಟ್ ಎರಡೇ ದಿನ ಆಯಿತು, ಐದರಿಂದ ಆರುನೂರು ಜನ ಸೇರ್ತಾ ಇದೆ. ಇವ್ರು ಗೊಂದಲ ಮಾಡೋದ್ರಿಂದ ಒಂದು ಮುನ್ನೂರು ನಾನ್ನೂರು ಜನಸಂಖ್ಯೆ ಅವ್ರು ಗುಡಿಗೆ ಹೋಗ್ಲಾರ್ದೆ ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ. ನಾವು ಅವ್ರು ಕೇಳಿದಾಗ ನಾವು ಹೇಳಿದ್ವಿ, ಗುಡಿ ಯಾವ ಟೈಮಲ್ಲಿ ತೆಗೆಯುತ್ತೆ ಆ ಟೈಮಲ್ಲಿ ಬಂದು ನೀವು ಪೂಜೆ ಮಾಡಿ, ನಿಮಗೆ ಲಾಕ್ ಕೊಡ್ತೀವಿ ಎಲ್ಲ ಹೇಳಿದ್ರು. ಇದನ್ನ ಡೈವರ್ಟ್ ಮಾಡಲಿಕ್ಕೆ ದುಡ್ಡು ಕೇಳ್ತಾರೆ, ಲೆಕ್ಕ ಕೇಳ್ತಾರೆ, ಅದನ್ನ ಡೈವರ್ಟ್ ಮಾಡಲಿಕ್ಕೆ ಈ ರೀತಿ ಒಂದು ಇದನ್ನ ಮಾಡ್ತಾ ಇದ್ದಾರೆ.
ಇಂದು ನಾವು ಮಾಜಿ ಅಧ್ಯಕ್ಷರಾದ ರಂಗಣ್ಣವರ ಮನೆ ಮುಂದೆ ಬರಲಿಕ್ಕೆ ಮೂಲ ಕಾರಣ ಅವರೇ. ಏನಾಗಿದೆ ಅಂದರೆ, ಸುಮಾರು ಆರು ತಿಂಗಳಿಂದ ಅನೇಕ ಸಂದರ್ಭದಲ್ಲಿ ಹಂತ ಹಂತವಾಗಿ ನಾವು ಕೇಳ್ಕೊಂತ ಬಂದರೂ ಕೂಡ ನಮ್ಮನ್ನು ಯಾವುದಕ್ಕೂ ಸ್ಪಂದಿಸದೆ, ನೀವೇನು ಲೆಕ್ಕ ಹೋಗು, ಸತ್ಯಾಗ್ರಹ ಕುಂತರು ಕೂಡ ಲೆಕ್ಕಿಸದೆ ಎಲ್ಲದೂ ಮಾಡ್ತಾ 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 ಹಂತ ಹಂತವಾಗಿ ಬಂದರು. ಆದರೂ ಅವರು ಇನ್ನೂವರೆಗೆ ಬುದ್ಧಿ ಪ ಬುದ್ಧಿ ಕಲೀಲೇ ಇಲ್ಲ. ಆದರೆ ನಾವು ವ್ಯವಸ್ಥಿತವಾಗಿ ಯಾವುದೇ ತಪ್ಪುಗಳು ಮಾಡಲಾರ್ದೆ ನಾವು ಕರೆಕ್ಟ್ ಮಾಡ್ಕೊತ ಬಂದಿದ್ದೀವಿ. ಒಂದು ಮೊದಲು ಸತ್ಯಾಗ್ರಹ ಆಯಿತು. ಸತ್ಯಾಗ್ರಹ ಆದಮೇಲೆ ಅವ್ರು ಯಾವುದಕ್ಕೂ ನಾವು ನೀವೇನನ್ನ ಮಾಡ್ಕೊಳ್ರಿ ಅನ್ನೋ ಲೆಕ್ಕಕ್ಕೆ ಬಂದಾಗ ನಾವೆಲ್ಲರೂ ತೀರ್ಮಾನ ಮಾಡಿ ರೂಪಾರಾಣಿ ಮೇಡಮ್ ಅವ್ರನ್ನ ಅಧ್ಯಕ್ಷನ ಮಾಡಿದ್ವಿ. ಅಧ್ಯಕ್ಷ ಆದ ಮೇಲೆ ಕೂಡ ಅವರಿಗೆ ವಿಚಲಿತರಾಗ್ಬಿಟ್ರು. ಈಗ ಇನ್ನೆಲ್ಲಿ ನನ್ನ ಸ್ಥಾನಕ್ಕೆ ಕೂತು ಬಂದ್ಬಿಡ್ತಲ್ಲ, ಏನು ಮಾಡೋದು ಅಂತೇಳಿ ಊರಲ್ಲಿ ಗೊಂದಲನ ಸೃಷ್ಟಿಸ್ತಾ ಇದ್ದಾರೆ. ಈ ಕಾರ್ತಿಕ ಇದು ಆಶ್ವೀಜ ಮಾಸದಲ್ಲಿ ನಡೀತಕ್ಕಂಥ ನವರಾತ್ರಿ ಉತ್ಸವಕ್ಕೆ ಸಕಲ ಸಿದ್ಧತೆಗಳನ್ನು ಹದಿನೈದು ಇಪ್ಪತ್ತು ದಿವಸಗಳಿಂದ ಮಾಡ್ಕೊಂಡಿದ್ದೀವಿ. ಹುಡುಗ ಊಟದ್ದಿರ್ಬೋದು, ಲೈಟಿಂಗ್ ಗೀಟಿಂಗ್ ಎಲ್ಲದೂ ಸಹ ಸಿದ್ಧತೆ ಮಾಡ್ಕೊಂಡಿವಿ. ದಿಢೀರಾಗಿ ಎರಡು ಮೂರು ದಿನಗಳ ಹಿಂದೆ ಇದನ್ನು ಜನ ಎಲ್ಲಿ ಸೇರಿಬಿಡ್ತಾರೋ, ನನ್ನ ಅಸ್ತಿತ್ವ ಹೋಗುತ್ತೆ, ಇಲ್ಲಿ ನನ್ನಿಂದೆಲ್ಲ ಊರು ಜನ ಇದ್ದಾರೆ ಅಂತ ಅನಿಸ್ಬೇಕಂತೇಳಿ ನಮ್ಮ ಕಾರ್ಯಕ್ರಮಕ್ಕೆ ಅಡ್ಡಿ ಒಟ್ಟು ಅಡ್ಡಿ ಅಡ್ಡಿಪಡಿಸ್ಬೇಕು ದೃಷ್ಟಿಯಿಂದ ಅವರು ಮತ್ತೊಂದು ಪಾಂಪ್ಲೆಂಟ್ ಹಾಕಿ ಡೈವರ್ಟ್ ಮಾಡಿದ್ರು ಜನರನ್ನ ಬರಬಾರ್ದು ಅನ್ನೋ ರೀತಿಯಲ್ಲಿ. ಅಷ್ಟಲ್ದೇ ಟೈಮ್ ಚೇಂಜ್ ಮಾಡಿದರು ಹವೇಲಿ. ಆಮೇಲೆ ಪೂಜೆ ಸಮಯ ಅಲ್ಲ. ಆಮೇಲೆ ಏನಾಯ್ತಂದರೆ ನಮ್ಮದು ಪ್ರತಿ ವರ್ಷದಂತ ಅವರೇ ಲಾಸ್ಟ್ ಇಯರ್ ಇದ್ದರು, ಅವಾಗ ಅವ್ರು ಏನು ಕೊಟ್ಟಿರೋ ಅದೇ ಪಾಂಪ್ಲೆಂಟೆ, ಡೇಟ್ ಅಷ್ಟೇ ಚೇಂಜ್ ಆಗಿದೆ. ಅದೇ ಆರು ಗಂಟೆಗೆ ನಾವೆಲ್ಲ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಎಲ್ಲರನ್ನೂ ಆಹ್ವಾನಿಸಿದ್ವಿ. ಈವನ್ ಎಲ್ಲ ಇಡೀ ಗಂಗಾವತಿ ನಗರದ ನಾನ್ನೂರು ಮನೆಗೂ ಆಹ್ವಾನ ಆಹ್ವಾನವನ್ನು ನೀಡಿದ್ದಾರೆ ಅಧ್ಯಕ್ಷರು. ಮತ್ತು ನಾವು ಮತ್ತೆ ಪರ್ಸ್ನಲ್ ಗಣ್ಯ ವ್ಯಕ್ತಿಗಳು ಕೂಡ ಫೋನ್ ಮಾಡಿ ಹೇಳಿದ್ದೀವಿ. ಸುಸೂತ್ರವಾಗಿ ಒಂದು ದಿನ ನಡೀತು. ಆ ಜನಕ್ಕೆ ಬಂದಿದ್ದ ಜನನ ನೋಡಿ ಇವರು ಬೆದರಿ ಮತ್ತೆ ಎರಡನೇ ದಿವಸ ಹೊಸ ನಾಟಕ ಚಾಲೂ ಮಾಡಿದರು. ಏನಂದರೆ ನಾವು ಹನ್ನೆರಡು ಗಂಟೆಗೆ ಮಾಡ್ತೀವಿ ಅಂದರೆ ಅಲ್ಲಿ ಹೋಗೋಂಥ ಜನ ಎರಡು ಕಡೆ ಡೈವರ್ಟ್ ಆಗಲಿ ಅಂತ ಹನ್ನೆರಡು ಗಂಟೆಗೆ ಪ್ರಾರಂಭ ಅಂತಂದರು. ಹನ್ನೆರಡು ಗಂಟೆಗೆ ಅದು ನಾವು ನಮ್ಮ ಪೂಜಾ ನಮ್ಮ ದೇವಸ್ಥಾನದ ರೂಲ್ಸ್ ಪ್ರಕಾರ ಬೆಳಗ್ಗೆ ಹನ್ನೊಂದು ಗಂಟೆವರೆಗೆ ಮಾತ್ರ ದೇವಸ್ಥಾನ ಇರುತ್ತೆ. ಅದನ್ನು ಬೇಕಾಗಿ ಪಬ್ಲಿಕ್ಕಿಗೆ ಗೊತ್ತಾಗಲಿ ಅಂತೇಳಿ ಹನ್ನೆರಡು ಗಂಟೆಗೆ ಮಾಡಿ ಎಲ್ಲರನ್ನ ರೋಡ್ನಲ್ಲಿ ನ್ಯೂಸೆನ್ಸನ್ನು ಕ್ರಿಯೇಟ್ ಮಾಡಿ ನಾವೇನೋ ತಪ್ಪು ಮಾಡ್ತಾ ಇದ್ದೀವಿ ದೇವಸ್ಥಾನ ಮುಚ್ಚೋದ್ರ ಮುಖಾಂತರ ಹೇಳಿ ಇದನ್ನು ಮಾಡ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ಇಷ್ಟೇ. ಹದಿನಾರು ಹದಿನೇಳು ಹದಿನೆಂಟು ವರ್ಷದಿಂದ ಅವರು ಅಧಿಕಾರದಾಗಿದ್ದರು ಕೂಡ ಇದುವರೆಗೆ ಒಂದು ಜಿ ಬಿ ಕರೆದಿಲ್ಲ, ಲೆಕ್ಕಪತ್ರಗಳು ನೀಡಿಲ್ಲ, ಯಾವುದನ್ನು ಮಾಡಿಲ್ಲ. ಏನು ಸಮಾಜದಲ್ಲಿ ಯಾರೂ ಸಂಬಂಧನೇ ಇಲ್ಲ, ಅವ್ರು ಇಪ್ಪತ್ತು ಜನ ಅಷ್ಟೇ ಸಂಬಂಧ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದರು. ಆ ವರ್ತನೆಗೆ ಬೇಸತ್ತು ನಾವು ನಿಜವಾಗಿ ವಿಷಾದನೆ ಹೇಳ್ತೀವಿ, ಈ ಪರಿಸ್ಥಿತಿ ನಮ್ಮ ಸಮಾಜಕ್ಕೆ ಬರಬಾರ್ದಿತ್ತು. ಇಂಥ ಪರಿಸ್ಥಿತಿ ಸಮಾಜಕ್ಕೆ ತಂದಂಥ ರಂಗಣ್ಣವರಿಗೆ ಧಿಕ್ಕಾರ ಇರಲಿ. ಯಾಕಂದರೆ ಎಲ್ಲರೂ ಸುಸು ಸುಸಂಸ್ಕೃತರು. ಪೊಲೀಸ್ ಸ್ಟೇಷನ್ ಕೂಡ ಕಾಂಪ್ರಮೈಸ್ ಆದರೂ ಕೂಡ ಅವರು ಹೇಳಿದ್ದಾರೆ ಪೊಲೀಸರು, ನೀವು ಎಂಥ ಸುಸಂಸ್ಕೃತರು ಈ ಥರ ಬರಬಾರ್ದಂತ. ಆದರೂ ಅವರು ಅದನ್ನು ಯಾವುದೂ ಲೆಕ್ಕಿಸದೆ ನಮ್ಮ ಮೇಲೆ ಒಂದು ತಾನೇ ಅಧಿಕಾರದ ಉಳಿಬೇಕು, ಅಧಿಕಾರ ಉಳಿಲಿಕ್ಕೆ ಏನೇನು ಮಾಡ್ಬೇಕು ಸಂಚುಗಳು ಅಂತ ಮಾಡ್ತಾ ಅಮಾಯಕ ಆರ್ಯವೈಶ್ಯ ಜನಾಂಗದವ್ರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಅಮಾಯಕರು ಅಂತಂದರೆ ಅವ್ರಿಗೇನು ಗೊತ್ತಿರಲ್ಲ, ಅವ್ರು ಎಲ್ಲರೂ ಹೇಳಿದ್ದು ನಂಬ್ತಾರೆ. ಅವ್ರನ್ನೇನು ಮಾಡ್ತಾರೆ, ದಾರಿ ತಪ್ಪಿಸುವ ಕೆಲಸ ಮಾಡಿ ಸಮಾಜನ ಇಬ್ಬಾಗ ಮಾಡಿ, ನನ್ನಿಂದ ಒಂದು ಗುಂಪಿದೆ, ನಮ್ಮಿಂದ ಒಂದು ಸ್ವಲ್ಪ ತಪ್ಪು ಮಾಡಿಸಿ, ನನ್ನಿಂದ ಒಂದು ಗುಂಪಿದೆ, ನಾನು ನನ್ನ ಹೋರಾಟಕ್ಕೆ ನಾನೊಬ್ಬನ ಸಾಕಾಗಲ್ಲ ಅಂತೇಳಿ ಕೆಲವು ಜನನ ಅದ್ರಾಗ ನಮ್ಮದ ಗು ಅಮಾಯಕ ಜನರನ್ನ ತಗೊಂಡು ಆ ಗುಂಪನ್ನು ಪ್ರಚೋದನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ನಮ್ಮ ಆರ್ಯವೈಶ್ಯ ಸಮಾಜದ ಎಲ್ಲ ಬಂಧುಗಳ ಪರ ಖಂಡನೀಯ. ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು. ಅದಕ್ಕೆ ಮೂಲ ಕಾರಣ ರಂಗಣ್ಣವರು. ರಂಗಣ್ಣವರು ಏನು ಅದನ್ನು ಮೂಲ ಉದ್ದೇಶ ಏನು, ಹದಿನೇಳು ಹದಿನೆಂಟು ವರ್ಷ ಲೆಕ್ಕಪತ್ರ ಮುಚ್ಚಿಟ್ಕೊಳ್ಳೋದು. ಅದಕ್ಕಾಗಿ ನಾವು ಅವರ ಲೆಕ್ಕಪತ್ರ ಕೇಳೋಕೆ ಬಂದಿದ್ದೀವಿ. ಅದು ಮುಚ್ಚಿಡೋಕೆ ಬೇರೆ ಬೇರೆ ನಾಟಕ ಮಾಡ್ತಾರೆ, ಯಾವ ಬೇಡಪ್ಪ ಫಸ್ಟ್ ಲೆಕ್ಕ ಕೊಡು ಅನ್ನೋ ಉದ್ದೇಶದಿಂದ ಇವತ್ತು ಈ ಮನೆಗೆ ಬಂದಿದ್ದೀವಿ. ಇವತ್ತು ಸಾಂಕೇತಿಕವಾಗಿ ವಾರ್ನಿಂಗ್ ಕೊಟ್ಟೋಗ್ತೀವಿ. ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಇಲ್ಲಿ ಸತ್ಯಾಗ್ರಹವನ್ನು ಪ್ರಾರಂಭಿಸ್ತೀವಿ.
ಉಳಿದಿದ್ದು ಬಾಡಿಗೆಗಳಾಗಲಿ, ಬಿಲ್ಡಿಂಗ್ ಬಾಡಿಗೆಗಳಾಗಲಿ, ಕಲ್ಯಾಣ ಬಾಡಿಗೆಗಳಾಗಲಿ, ಯಾವುದೇ ಇರಲಿ, ಯಾವುದು ಇವತ್ತುವರೆಗಾದರೂ ಇವತ್ತುವರೆಗಾದರೂ ಲೆಕ್ಕಪತ್ರ ಇಲ್ಲ, ಯಾವುದಿಲ್ಲ. ಆಮೇಲೆ ಗುಡಿಗೆ ಬಂದಂಥ ವ್ಯಕ್ತಿಗಳಿಗೆ ಅವಮರ್ಯಾದೆಯಿಂದ, ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಅವಮರ್ಯಾದೆಯಿಂದ, ಯಾರಿಗಂದ್ರೆ ಅವರ ಮನೆ ಫಂಕ್ಷನಿಗೆ ಬಂದರೆ ತಿಂದು ಹೋಗ್ತೀವೇನೋ ಅನ್ನೋ ಲೆಕ್ಕಕ್ಕೆ ಅವಮರ್ಯಾದೆಯಿಂದ, ಹೆಣ್ಮಕ್ಳಿರಲಿ ಗಂಡು ಮಕ್ಕಳಿರಲಿ ಅಸಭ್ಯವಾಗಿ ಮಾತಾಡೋ ತಂದೆ ಅಧಿಕಾರ ಅನ್ನೋ ಲೆಕ್ಕಕ್ಕೆ ಪ್ರತಿಯೊಂದಕ್ಕೂ ಸಮಾಜಕ್ಕೆ ಯಾವುದಕ್ಕೆ ಇದು ಸಾಲಿದಾಗಲಿ ಯಾವುದಕ್ಕೆ ಇರಲಿ ಅವರೇ ಲೀಡರ್ಶಿಪ್, ಅವರೇ ಇದನ್ನು ಮಾಡ್ತಕ್ಕಂಥದ್ದು ಬೇಡ ಅಂತ ನಾವಂತೀವಿ. ಸಮಾಜದಕ್ಕೆ ಏನೈತೆ ಹದಿನೆಂಟು ವರ್ಷ ಲೆಕ್ಕ ಕೊಡ್ರಿ, ಫಸ್ಟ್ ನೀವು ಮಾಡಿರಿ, ಇಷ್ಟು ದಿನ ಮಾಡಿರಿ, ಇನ್ನೊಬ್ರಿಗೆ ಅವಕಾಶ ಆಗೈತಿ, ಅದಕ್ಕೆ ಸಂದಣೆ ಮಾಡ್ರಿ, ಇಲ್ಲಾಂದ್ರೆ ಸುಮ್ಮನೆ. ಆಮೇಲೆ ಪ್ರತಿ ವರ್ಷನೂ ಆರು ಗಂಟೆಗೆ ಪೂಜೆ ಮಾಡ್ತಕ್ಕಂಥದ್ದು ಈ ಇಷ್ಟು ವರ್ಷದಿಂದ. ಈಗ ಯಾಕೆ ನೀವು ಮಧ್ಯಾಹ್ನ ಪೂಜೆ ಮಾಡ್ತೀರಿ?
ಆ ಟೈಮ್ನಲ್ಲಿ ನೀವು ಹನ್ನೊಂದು ಗಂಟೆಗೆ ಇಷ್ಟು ವರ್ಷದಿಂದನೂ ಗುಡಿ ಬಂದ್ ಮಾಡುತ್ತಿರೋದು ಎಲ್ಲರಿಗೂ ಗೊತ್ತಿರೋಂಥ ಮಾಹಿತಿ.
ಅಯ್ಯ, ಟ್ರೈ ಮಾಡೋಣ ಒಂದ್ಸಲ.
ಈಗ ಯಾಕೆ ಆರು ಗಂಟೆಗೆ ಇದು ಮಾಡ್ತಾರ? ಹೌದಲ್ಲ? ಅದನ್ನು ಸರಿ.